ಅಲ್ಲಿ ಆ ಕೋಟಿ ವೃಕ್ಷ ಅಭಿಯಾನ ಟ್ರಸ್ಟು, ಪ್ರಮುಖವಾಗಿ ಜಿಲ್ಲಾಡಳಿತದ ಎಲ್ಲರೂ ಬಂದರು, ಅದರಲ್ಲಿ ಎಲ್ಲ ಇಲಾಖೆಗಳು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪ್ರಮುಖವಾಗಿ, ಆಮೇಲೆ ಸಂಘ ಸಂಸ್ಥೆಗಳು ಪಕ್ಷಾತೀತವಾಗಿ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಯಾವ ಪಕ್ಷ ಭಾಗವಹಿಸಿ ಇದನ್ನ ಪ್ರಾರಂಭ ಮಾಡಿದ್ವಿ. ಒಂದನೇ ವರ್ಷಕ್ಕೆ 2016ಕ್ಕೆ ನಮಗೆ ನರ್ಸರಿದಲ್ಲಿ ಸ್ಯಾಪ್ಲಿಂಗ್ ಸಿಕ್ಕಲಿಲ್ಲ, ಸಸಿಗಳು ಸಿಕ್ಕಲಿಲ್ಲ. ತದನಂತರ 17ರಲ್ಲಿ ನಾವು ಅಲ್ಲೇ ಆಲ್ಮಟ್ಟಿ ಅಣೆಕಟ್ಟಿನಲ್ಲಿ ನಮ್ಮದೊಂದು ಫಾರೆಸ್ಟ್ ಡಿವಿಷನ್ ಇದೆ, KBGNL forest division. ಅಲ್ಲಿ ನಾವು ಪ್ರತಿ ವರ್ಷ, ನಾನು 5 ವರ್ಷ ಕಾಲ ಇದನ್ನು ಕೋಟಿ ವೃಕ್ಷ ಇದನ್ನು 5 ವರ್ಷ ಕಾಲ ಪ್ರತಿ ವರ್ಷ 10 ಲಕ್ಷ ಸಸಿಗಳು ನೆಡಬೇಕು ಅಂತ 4.5 ಕೋಟಿ ರೂಪಾಯಿ ಅದನ್ನು ಒಂದು ಸ್ಪೆಷಲ್ ಗ್ರಾಂಟನ್ನು as part of CSR of KBGNL ಅಂಥೇಳಿ ಒಂದು 5 ವರ್ಷಕ್ಕೆ ನಾವು 50 ಲಕ್ಷ ಸಸಿಗಳು ಕೊಡಬೇಕು ಅಂತ ದೃಷ್ಟಿಯಿಂದ ನಾವು ಒಟ್ಟೆ ಪ್ರತಿ ವರ್ಷ ನಮ್ಗೆ 25 ಲಕ್ಷ ಆದರೂ ಮಿನಿಮಮ್ ಸಸಿ ಬೇಕಾಗಿರ್ತಿತ್ತು. ಹೀಗಾಗಿ ಒಂದು 10 ಲಕ್ಷ ಅಲ್ಲಿಂದ ಪೂರೈಸಲಿ ಅಂಥೇಳಿ ಸುಮಾರು 4.5 ಕೋಟಿ ರೂಪಾಯಿದಂತೆ 5 ವರ್ಷ ಸುಮಾರು 20 ಕೋಟಿ ಮೇಲೆ ಇವತ್ತೊಂದು ದಿವಸ ಅದಾಯಿತು. ಅದರಿಂದ ಸಸಿಗಳು ನಮ್ಗೆ ಸಿಕ್ತು. ನಾವು ನೆರೆ ಆಂಧ್ರ ಪ್ರದೇಶದ ಯಾವುದಾದ್ರು ರಾಜಮುಂದ್ರಿ, ನಮ್ಮ ಟೀಮನ್ನು ರಾಜಮುಂದ್ರಿ ಕಳಿಸಿ ಅಲ್ಲಿ ಆ ಸಸಿಗಳನ್ನ ಸುಮಾರು 165 ವೆರೈಟೀಸ್ ಸಸಿಗಳನ್ನ ಇವತ್ತು ದಿವಸ ನಾವು ಅಲ್ಲಿ ತಯಾರಿಸಿದ್ವಿ. ಭಾಳ ಯಶಸ್ವಿಯಾಗಾಯಿತು. ಆದರೆ ರೈತರು ಸ್ವಲ್ಪ ಆಸಕ್ತಿಯನ್ನು ತೋರ್ತಾ ಇರಲಿಲ್ಲ. ವಿಶೇಷವಾಗಿ ನಾವು ಎಲ್ಲ ರಂಗದಲ್ಲಿ ಕೂಡ ಮಾಡಿದ್ವಿ. ರೈತರು ಆಸಕ್ತಿ ಯಾಕೆ ತೋರಿಸಿಲ್ಲ, ಗಿಡ ಸಸಿ ನೆಟ್ಟ ಮೇಲೆ ಮರ ಏನಾಗ್ತದೆ, ಮರದ ಕೆಳಗಡೆ ನೆಲದಲ್ಲಿ ಬೆಳೆ ಬರೋದಿಲ್ಲ ಅಂತ ಹೇಳಿ. ಆವಾಗ ನಮಗೆ ಕೆಲವೊಬ್ಬರು ಮಾಹಿತಿ, ಸ್ನೇಹಿತರು ಮಾಹಿತಿ ಕೊಟ್ಟರು, ಇಲ್ಲ ಸರ್ ನೀವು ಅವ್ರಿಗೆ ನೀವಾಗೆ ಯಾವುದೇ ಸಸಿ ಕೊಟ್ಟರೆ ಅವ್ರು ಹಾಕೋದಿಲ್ಲ, ಅವ್ರಿಗೆ ಯಾವ್ದು ಬೇಕು ಅಂತ ಕೇಳಿ ನೀವು ಅಂತ ಕೇಳಿ. ಯಾರಿಗೆ ಮಾವು ಬೇಕು ಅವ್ರು ಮಾವು ಬೇಕು, ಹುಣಸೆ ಬೇಕಾದ್ರೆ ಹುಣಸೆ, ಮತ್ತೊಂದು ಇವತ್ತೊಂದು ದಿವಸ ಬೇರೆ ಯಾರು ನೇರಳೆ ಬೇಕಾದ್ರೆ ನೇರಳೆ, ಅವ್ರಿಗೆ ಬೇಕಾಗಿರೋ ಬೇವು ಬೇಕಾದ್ರೆ ಬೇವು, ಹೀಗೆ ಎಲ್ಲರಿಗೂ ಕೂಡ ಅದನ್ನು ಕೊಡಿ. ಅದನ್ನು ಹಾಕೊಟ್ಟ ಮೇಲೆ ಇವತ್ತು ದಿವಸ ನಿಮ್ಗೆ ಗೊತ್ತಿರಬೇಕು ಯಾವ ರೀತಿ ತಿರುಪತಿಯಲ್ಲಿ ಕ್ಯೂ ಇರ್ತದಲ್ಲ ಹಾಗೆ ಆಲ್ಮಟ್ಟಿ ಅದರಲ್ಲಿ ನರ್ಸರಿ ಮುಂದೆ ರಾತ್ರಿ ಇಡೀ ಸುಮಾರು 24 ತಾಸು ಇವತ್ತು ದಿವಸ ಜನ ಇವತ್ತು ದಿವಸ ಅಲ್ಲೇ ಮಲಗಿ ಇವತ್ತು ದಿವಸ ಸಸಿಗಳನ್ನ ತಗೋತಾ ಇದ್ರು. ಅವರ ಉತ್ತಾರೆ ತಗೊಂಡು, ಏನು ಲ್ಯಾಂಡ್ ರೆಕಾರ್ಡ್ ತಗೊಂಡು ಅವ್ರಿಗೆ ನಾವು ಅವರ ಎಷ್ಟು ಎಕರೆ ಜಮೀನಿದೆ ಅದ್ರ ಪ್ರಕಾರ ನಾವು ಸಸಿಗಳನ್ನ ಇವತ್ತು ದಿವಸ ರಿಯಾಯಿತಿದಲ್ಲಿ, ಅತ್ಯಂತ ಕಡಿಮೆ ಬೆಲೆಯಲ್ಲಿ ರಿಯಾಯಿತಿಯಲ್ಲಿ, ಅದು ಆಲ್ಮೋಸ್ಟ್ ಫ್ರೀ ನಾವು ಅದನ್ನು ಕೊಡ್ತಾ ಇದ್ವಿ. ಮತ್ತು ಆ ಉತ್ತಾರೆಯಲ್ಲಿ ಕೊಟ್ಟಾದ್ಮೇಲೆ ನಾವು ಒಂದು ಈ ವೃಕ್ಷ ಅಭಿಯಾನ ಟ್ರಸ್ಟ್ನು ನಾವು ರ್ಯಾಂಡಮ್ ಆಗಿ ಚೆಕ್ ಮಾಡ್ತಾ ಇದ್ವಿ, ಅವರು ಎಲ್ಲಿ ಹಚ್ಚಿದಾರ ಇಲ್ಲ ಅಂತ ಹೇಳಿ, ಅದನ್ನೆಲ್ಲ ಯೂಸ್ ಮಾಡಿದಾರ, ದುರುಪಯೋಗ ಆಗಬಾರ್ದು ಅಂತ ತಿಳ್ಕೊಂಡು. ಅದೇ ರೀತಿ ಎಲ್ಲ ಇವತ್ತೊಂದು ದಿವಸ ಫಾರೆಸ್ಟ್ ಡಿವಿಷನ್ನಲ್ಲಿ ಇವತ್ತೊಂದು ದಿವಸ ಅವರು ಭಾಳಷ್ಟು ಆಸಕ್ತಿ ತಗೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಜಿಲ್ಲಾಡಳಿತ DCಸು ಭಾಳ ಅದನ್ನು ತಗೊಂಡ್ರು. ಆಮೇಲೆ ನಮ್ಮ ಮುರುಗೇಶ್ ಪಟ್ಟಣ ಶೆಟ್ಟಿ ಅವರು ಇವತ್ತೊಂದು ದಿವಸ ಡೈರೆಕ್ಟರ್ ಆಗಿರಬೇಕು, ನಮ್ಮ MBA ಕಾಲೇಜಿನ ಡೈರೆಕ್ಟರ್ ಇವತ್ತೊಂದು ದಿವಸ ಅವರು ಪ್ರೊಫೆಸರ್ ಆಗಿದ್ದರು. ಪ್ರೊಫೆಸರ್ ಇದನ್ನು ಆಲ್ಮೋಸ್ಟ್ ಅವರು ಬಿಟ್ಬಿಟ್ಟಿದ್ದಾರೆ ಈಗ 7-10 ವರ್ಷ ಆಯ್ತು ದಿಸ್ ಕೋಟಿ ವೃಕ್ಷ ಅಭಿಯಾನ.
ಜಿಲ್ಲಾ ಪಂಚಾಯತಿಯಿಂದ ಪ್ರತಿಯೊಂದು ಪಂಚಾಯತು, ಸ್ಕೂಲ್ಸು, ಸಂಘ ಸಂಸ್ಥೆಗಳು, ಪೊಲೀಸ್ ಡಿಪಾರ್ಟ್ಮೆಂಟು, ಯಾರ್ಯಾರು ಅಂದ್ರೆ ಎಲ್ಲರೂ ಕೂಡ ತುಂಬ ಸಹ ಭಾಗವಹಿಸಿದರು. ಸ್ಮಶಾನಗಳು ಒಳಗೊಂಡು ತುಂಬ ಸಹ ಗಿಡ ನೆಡುವಂಥ ಪ್ರಾರಂಭ ಆಯಿತು. ಇವತ್ತು ನಾವು ಬಹಳ ಸಂತೋಷದಿಂದ ಹೇಳಬೇಕಾಗ್ತದೆ, ಇವತ್ತು ಪ್ರತಿ ವರ್ಷ ನಮ್ಮ BLD ಸಂಸ್ಥೆಯಿಂದ ನಾನು ಅದಕ್ಕೆ ಏನು ಸಪೋರ್ಟಿಂಗ್ ಆಗಿ, ಯಾಕಂದರೆ ಸರ್ಕಾರ ಎಲ್ಲಿ ಹಣ ಕೊಡ, ಉದಾಹರಣೆಗೆ ಒಂದು ವಿಲೇಜ್ ಇದೆ ಬಿಜ್ಜರಗಿ ಅಂತಂದರೆ ನಮ್ಮ ಸಿದ್ದೇಶ್ವರ ಮಹಾಸ್ವಾಮೀಜಿಯವ್ರ ಊರದು, ಊರು ಹುಟ್ಟಿದ ಊರು. ಅಲ್ಲಿ ಸುಮಾರು ನನ್ನ ಪ್ರಕಾರ ಒಂದು 50-60 ಸಾವಿರ ಗಿಡಗಳನ್ನ ನೆಟ್ಟಿದ್ದಾರೆ.
ಆ ಗಿಡ
ಅಲ್ಲಿ ಅವ್ರು ಹೇಳಿದ್ರು ನಮಗೆ ಮೋಟ್ರ್ ಬೇಕು, ಪೈಪ್ಲೈನ್ ಬೇಕು,
ಡ್ರಿಪ್ ಡ್ರಿಪ್ ಡ್ರಿಪ್
ಡ್ರಿಪ್ ಬೇಕು ಅಂತೇಳಿ. ಅದನ್ನು ಸರ್ಕಾರಕ್ಕೆ ಕೊಡಲಿಕ್ಕೆ ಸಾಧ್ಯ ಇರಲಿಲ್ಲ ಅದು ಸಹ, ಯಾಕಂದರೆ ಒಂದು ಪ್ರಾವಿಷನ್ ಇರಲಿಲ್ಲ. ನಾವು ಅದನ್ನು ಕೋಟಿ ವೃಕ್ಷಾರೋಪಣ ಟ್ರಸ್ಟ್ಲಿಂದ ಈ ಥರ ಉದಾಹರಣೆ ಕೊಡ್ತೇವೆ. ಒಂದು ಅರಕೇರಿ ಅಂತ ಒಂದು ಸ್ಕೂಲ್ನಲ್ಲಿ, ಒಂದು ಶಾಲೆಯಲ್ಲಿ ಮಕ್ಕಳು ಮತ್ತು ಟೀಚರ್ಸ್ ಕೂಡ 2000 ಗಿಡ ನೆಟ್ಟಿದ್ರು.
2000.
ನಮಗೊಂದು ನೀರಿಲ್ಲ ಸರ್, ಒಂದು ಬೋರೆಲ್ ಹಾಕ್ಕೊಡಿ, ಒಂದು 2 ಬೋರೆಲ್ ಹಾಕ್ಕೊಟ್ಬಿಡಿ, ನಮ್ಮ ಮೋಟ್ರ್ ಕೊಡಿ ನಮಗೆ, ಸಾಧ್ಯ ಆದರೆ ಡ್ರಿಪ್ ಮಾಡಿಕೊಡಿ ಅಂದರೆ ಡ್ರಿಪ್ ಮಾಡಿಕೊಟ್ವಿ. ಅವ್ರು ಪಾಪ ಮಕ್ಕಳು ಹಚ್ಚಿದಂತ. ಅದ್ರ ಜೊತೆಗೆ ಇದನ್ನು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂಥೇಳಿ ಈ ಓಟ ಏನಿದೆ, ಏನು ವೃಕ್ಷೋತ್ಥಾನ ಓಟ ಏನಿದೆ, ಇವತ್ತು ಅದನ್ನು ಪ್ರಾರಂಭ ಮಾಡಿದ್ದೀವಿ. ಪ್ರಾರಂಭ ಮಾಡಿದ ನಡೆದು 10,000, 15,000. ಅವಾಗ ಫಸ್ಟ್ ಟೈಮ್ ನಮಗೆ ಬ್ರ್ಯಾಂಡ್ ಅಂಬಾಸಡರ್ ಆಗಿ ಇವತ್ತು ದಿವಸ ಯಶ್ ಅವರು ಬಂದರು. ಅವರು ಬಂದು ಅದಕ್ಕೆ ಒಂದು ಸ್ಫೂರ್ತಿಯನ್ನು ಕೊಟ್ಟರು. ಆಮೇಲೆ ಒಂದು ವರ್ಷ ರಾಹುಲ್ ಗಾಂಧಿ ಅವರು ಕೂಡ ಅದರಲ್ಲಿ ಭಾಗವಹಿಸಿದ್ರು. ಹೀಗೆ 10-15 ವರ್ಷ ಎಲ್ಲರೂ ಕೂಡ ಇವತ್ತು ದಿವಸ ಆಫ್ರಿಕಾ ಹಿಡ್ಕೊಂಡು ಬೇರೆ ಬೇರೆ ದೇಶಗಳಿಂದ, ಬೇರೆ ಬೇರೆ ಆರ್ಮಿ, ಗಿರ್ಮಿ, ಪೊಲೀಸು ಎಲ್ಲರೂ ಇವತ್ತು ದಿವಸ ಭಾಗವಹಿಸಿ ಅದು ಆ ಓಟ್ನಲ್ಲಿ ಹಾಫ್ ಮ್ಯಾರಥಾನ್ ಅಂದರೆ 5 ಕಿಲೋಮೀಟರು, 10 ಕಿಲೋಮೀಟರು ಮತ್ತು 21 ಕಿಲೋಮೀಟರು ಭಾಳ ಪ್ರೊಫೆಷನಲ್ ಆಗಿ ಇವತ್ತು ದಿವಸ ಇದನ್ನು ಆರ್ಗನೈಸ್ ಮಾಡೋ ಮೂಲಕ ಮಕ್ಕಳು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಇದರ ಭಾಗವಹಿಸಿದ್ರಿಂದ ಇದು ಏನಾಯ್ತಂದ್ರೆ ಒಂದು ಮೂಮೆಂಟ್ ಆಗಿ ಒಂದು ಇದು ಪ್ರಾರಂಭ ಆಯಿತು. ತಮ್ಮ ಮಕ್ಕಳು ಸ್ಕೂಲ್, ತಮ್ಮ ಬರ್ತ್ಡೇಗಳಿಗೆ ಮಕ್ಕಳು ಸಸಿಗಳನ್ನು ಕೊಡುವಂಥದ್ದು, ಮದುವೆಯಲ್ಲಿ ಕೊಡುವಂಥದ್ದು, ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಸಸಿಗಳನ್ನು ಕೊಡುವಂಥದ್ದು ಒಂದು ಅವೇರ್ನೆಸ್ ಕ್ರಿಯೇಟ್ ಆಯಿತು. The impact is ಇವತ್ತು ನಾವು 1.5 ಕೋಟಿ ಇವತ್ತೊಂದು ದಿವಸ ಇವತ್ತು ಸಸಿಗಳು ನೆಟ್ಟು ಇವತ್ತೊಂದು ದಿವಸ ಅಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಫಾರೆಸ್ಟ್ ಕವರೇಜ್ ಏನು 0.17 ಇತ್ತು, ಅದು ಈಗ 2.2ಗೆ ರೀಚ್ ಆಗಿದೆ. 2.2, 0.17 2.2. ಅದು ಇದು ಪ್ರಾರಂಭ ಅಷ್ಟೇ. ಇದು ನಮ್ಮ ಗುರಿ ಏನಾಗಿದೆ ಅಂದರೆ ಈ 1.5 ಕೋಟಿಯನ್ನ ಈಗ 16ರಿಂದ ಈಗ 25, 9 ವರ್ಷಗಳ, 8-9 ವರ್ಷಗಳಲ್ಲಿ ನಾವು 1.5 ಕೋಟಿ ರೀಚ್ ಆಗಿದ್ದೀವಿ. ಇನ್ನು ಮುಂದಿನ 10 ವರ್ಷದಲ್ಲಿ 25 to 35 ತನಕ ನಾವು ಇದನ್ನ 5 ಕೋಟಿಗೆ, ಇನ್ನೂ 3.5 ಕೋಟಿ ಆ್ಯಡ್ ಮಾಡಬೇಕು ಅಂತೇಳಿ ನಮ್ಮ ಒಂದು ಮಹದಾಸೆ ಇದೆ. ಅದು ಆದರೆ ಈಗಾಗಲೇ ನಮ್ಮ ಟೆಂಪರೇಚರ್ ಕೂಡ ವಿಜಯಪುರದಲ್ಲಿ 0.5 to 0.6 temperature ಕಡಿಮೆ ಆಗಿದೆ.
ಮತ್ತು ಮುಖ್ಯವಾಗಿ ನೀರು ಒಂದು ಕೂಡ ನೀರಿನ ಒಂದು ಸದುಪಯೋಗ ಉಪಯೋಗ ಕೂಡ ಬಹಳ ಜನಕ್ಕಾಗಿದೆ. ಬಹಳ ಇಂಟ್ರೆಸ್ಟ್ ತಗೊಂಡು ಈಗ this model has become a very successful model in Bijapur. ಬಹಳ ಯಶಸ್ವಿಯಾಗಿ ಆಗಿದೆ. ನೀವು ತಾವೆಲ್ಲರೂ ಕೂಡ ಅಲ್ಲಿ ಜಿಲ್ಲೆಯಲ್ಲಿ ಎಲ್ಲ ಮಾಧ್ಯಮಗಳು ಒಟ್ಟು ದೃಶ್ಯ ಮಾಧ್ಯಮಗಳು ಮಾಡ್ಕೊಂಡು ಪತ್ರಿಕಾ ಮಾಧ್ಯಮಗಳು ಎಲ್ಲ ಮಾಧ್ಯಮಗಳು ನಮ್ಗೆ ಸಪೋರ್ಟ್ ಮಾಡ್ತಿದ್ರಿ. ಇಲ್ಲಿನೂ ಕೂಡ ಇವತ್ತು ರಾಜ್ಯದಲ್ಲಿ ಕೂಡ ಅನೇಕ ನ್ಯೂಸ್ ಪೇಪರ್ಸ್ ಕೂಡ ಎಲ್ಲನೂ ಕೂಡ ಚಾನೆಲ್ಸ್ ಎಲ್ಲನೂ ಮಾಡಿದಿರಿ. ಆಮೇಲೆ ನ್ಯಾಷನಲ್ ಕೂಡ ಅನೇಕ ಚಾನೆಲ್ಸ್ ಕೂಡ ಇದನ್ನ ಸ್ಟೋರಿ ಮಾಡಿ ಅದನ್ನ ಮಾಡಿ ಒಂದು ದಿವಸ ಮಾಡಿದ್ರಿ. ಇತ್ತೀಚೆಗೆ ನಾನು ತಮ್ಮ ಕೂಡ ಹಂಚ್ಕೊಳ್ಬೇಕು, ನ್ಯೂಯಾರ್ಕ್ ಟೈಮ್ಸ್ನಲ್ಲಿ ಕೂಡ ಫ್ರಂಟ್ ಪೇಜಿಗೆ, this is New York ಟೈಮ್ಸ್ನಲ್ಲಿ front page ಮತ್ತು ಸೆಂಟರ್ ಹಾಫ್ ಪೇಜ್. ಅಂದ್ರೆ ಸಂತೋಷ ಅನಿಸ್ತದೆ. ತಾವಂತೂ ಮಾಡೇ ಇದ್ದೀರಿ ಸಪೋರ್ಟು. ಇದು ಬೇಡ, ತೋರಿಸ್ತೀನಿ. ಓಕೆ ಸರ್, ತೋರಿಸ್ತೀನಿ, ತೋರಿಸ್ತೀನಿ. ಅದು ಕಾಪಿ ಕೊಡೋಣಂತ ಎಲ್ಲರಿಗೂ. This is how ಒಂದು full center page, half front page plus full center page New York Times ಮಾಡಿದ್ದು. ಅಂದ್ರೆ ನಮ್ಮ ಈ ಒಂದು ಸ್ಮಾಲ್, ಒಂದು ಸಣ್ಣ ಪ್ರಯತ್ನ ಎಲ್ಲರೂ ಕೂಡಿ ಮಾಡಿರುವಂತಹದ್ದನ್ನ ನ್ಯೂಯಾರ್ಕ್ ಟೈಮ್ಸ್ ವರೆಗೆ ಒಂದು ದಿವಸ ಅದು ಹೋಗಿದೆ. ಸೊ ಹೀಗಾಗಿ ಬಹಳ ಸಂತೋಷದಿಂದ ಅದನ್ನ ಹಾಕೋತೀವಿ, ಹೇಳ್ಕೊಳ್ಬೇಕಾಗತ್ತೆ. ಈಗ 7ನೇ ಡಿಸೆಂಬರ್ಗೆ ನಾವು ಇದನ್ನ ಈ ವೃಕ್ಷೋತ್ಥಾನ ಈ ಸಲ ಇದೆ, ಅದಕ್ಕೆ ತಮಗೂ ಕೂಡ ಇನ್ವೈಟ್ ಮಾಡ್ತಾ ಇದ್ದೀನಿ. ಈ ಸಲ ಬಂದು ತಾವು ಕೂಡ ಅದನ್ನೆಲ್ಲ ವೃಕ್ಷೋತ್ಥಾನ ಹೆಂಗೆ ನಡೀತದೆ ನೋಡಿಕೊಂಡು, ಮತ್ತೆ ಅಲ್ಲೆಲ್ಲ ಎರಡು ಮ್ಯಾನ್ ಮೇಡ್ ಫಾರೆಸ್ಟ್ ಮಾಡಿದ್ದೀವಿ. ಒಂದ್ ಕಡೆ ಭೂತ್ನಾಳ್ ಕೆರೆ ಹತ್ರ ಏನು ವಿಶ್ವೇಶ್ವರಯ್ಯ ಅವರು ಮಾಡಿದಂತ ವಿಜಯಪುರ ಕುಡಿ ನೀರಿಗೆ ಮಾಡಿದಂತ ಭೂತ್ನಾಳ್ ಕೆರೆ ಮೇಲೆ ಸುಮಾರು 1 ಲಕ್ಷ ಗಿಡಗಳನ್ನ ತುಳಸ. ಏ ಆಫ್ ಮಾಡಪ್ಪ, ಹೋಗ್ಬಿಡಿಲ್ಲ ಹೊರಗೆ.
ಹೊರಗೆ ಹೋಗ್ರಿ, ಹೊರಗೆ ಹೋಗ್ರಿ, ಹೊರಗೆ ಹೋಗ್ರಿ.
1 ಲಕ್ಷ ಕೆಟ್ಟ ಹಾರ್ಡ್ ರಾಕ್ ಅದು 1 ಲಕ್ಷ ಗಿಡಗಳನ್ನ ತುಳಸ ನಟ್ಟಿದ್ದೀವಿ. ಅದು ಫಾರೆಸ್ಟ್ ಆಗಿ ಹಾರ್ಡ್ ರಾಕ್ ಡ್ರಿಲ್ ಮಾಡಿ ಬಹಳ ಕಷ್ಟಕೊಂಡು. ಅಂಡ್ ಫಸ್ಟ್ ಟೈಮ್ ಪ್ರಯೋಗ ನಾವು ಡ್ರಿಪ್ ಮೇಲೆ, ಡ್ರಿಪ್ ಅಂಡ್ ಸೋಲಾರ್. ನೀವೇನ್ ಮ್ಯಾನ್ ಮೇಡ್ ಫಾರೆಸ್ಟ್ ಇತ್ತಲ್ಲ ಭೂತ್ನಾಳಿಗೆ, ಡ್ರಿಪ್ ಮತ್ತು ಸೋಲಾರ್ ಇದ್ರ ಮೇಲೆ ಇದನ್ನ ಮಾಡಿದ್ದೀವಿ. ಈಗ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿ ಅವ್ರು ತಮ್ಗೆ ಗೊತ್ತಿದೆ, ಅವ್ರ ಬಗ್ಗೆ ತಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಅವರ ಒಂದು ಆಶೀರ್ವಾದ ಯಾವಾಗಲೂ ಕೂಡ ನಮ್ಗೆ ಯಾವುದೇ ಇದನ್ನ ಮಾಡಿದಾಗ ನಮ್ಗೆ ಆಶೀರ್ವಾದ ಮಾಡ್ಕೊತ ಬಂದಿದ್ದಾರೆ. ಅವ್ರಿಗೆ ಪರಿಸರ ಮೇಲೆ, ಸ್ವಚ್ಛತೆ ಮೇಲೆ, ವಿಜ್ಞಾನದ ಬಗ್ಗೆ ವಿಶೇಷವಾದಂತಹ ಒಂದು ಕಾಳಜಿ ಅವ್ರಿಗಿತ್ತು. ಅವರು ತಮ್ಮ ಅಂತಿಮ ಒಂದು ವಿಲ್ ಏನಿದೆ, ಮೃತ್ಯು ಪತ್ರದಲ್ಲಿ ಕೂಡ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ನಮ್ಮ